ಹಾ ಹೇಳು.
ಆ ಕಮಿಟಿ ಮಗ ಎಲ್ಲ ಗೌಡ
ಬರ್ತಾನ ಬರ್ತಾನ ಬರ್ತಾನ.
ಬಂದಾನ ಮಗ ಗೌಡ ಎಲ್ಲನಲ್ಲವ ಹಿಡಿ ಕಾಲು ಪಟ್ಟನೆ
ಹಾ ಬಂದಾನ ಹೇಳವ. ಇಲ್ಲೆಲ್ಲ ಹೇಳು. ಹಾ ಏನಿದು?
ಅಂದಳು.
ಹಾ
ಯಾಕಾಗಲಕ್ಕ ತಾಯಿ ಹೇಳ, ತಾಯಿ ಹೇಳ.
ಬರೀ ಆಗುದೇ ಬೇಡವ.
ನಾ ಬೇಕತ್ಲೆ ಇವತ್ತು ಮಳಿ ಕೊಟ್ಟಿಲ್ಲಿ
ಹೌದೌದೌದೌದು. ಹೇಳ ತಾಯಿ ಹೇಳು.
ಮಗನ.
ಹಾ ಹಾ
ನಾ ಯಾರು ಇರೋತ್ತ ತಿಳ್ದ?
ಯಾರು ಯಾರವ?
ನಾ ಪಾನಿನ ಬಡ್ಡಿ ಹುಡ್ಕೊಂಡು ಊರ್ ಹೊರಗೆ ಕೂತೀನಿ ಮಗನ.
ಹಂಗಾದ್ರೆ ಏನ್ ಮಾಡ್ಬೇಕು ತಾಯಿ?
ನಾ ಊರ ಬರ್ಬೇಕಾದ್ರ
ಬರ್ಬೇಕಾದ್ರ ಹಗರ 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 ಹಗರವ್ವ
ಹಲ್ಲಿಗೆ ಕೊಂಬ ಹಚ್ಚಿ ಸನಾದರ್ ಕರ್ಕೊಂಡು ಊರ ತಂದ್ರ ಮಗನ ಸುಖನೇ ಸುಖನೇ.
ಹೌದ್. ಹಾ ಹಾ
ಒಬ್ಬನಿಗೆ ಇಬ್ರು ಹೆಂಡ್ರು ಇರ್ತಾರೆ, ಮತ್ತ ಒಬ್ಬನಿಗೆ ಗೌಡ್ರನ ಯಾರೇ ಬಂದಿರಪ್ಪು
ಹಾ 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 ಹೌದು.
ಏ ಮಗನ ಇಲ್ಲೇ ಕೇಳ್ತೆ ಅಂತೇಳಿ. ಒಬ್ಬನಿಗೆ ಇಬ್ರು ಹೆಂಡ್ರು ಇರ್ತಾರ.
ಹಾ ಹಾ ಹೌದು.
ಮೊದಲಿನ ದೇವ್ರ ಬತ್ತು ಈಕೆ ಒಂದೇ ಕಿಚ್ಚಿನ ಕಿಚ್ಚು ತೀರ್ಸ್ಕೋಬೇಕಂದ್ರ ಮೋಸಿ ಗಂಡನ ಮೇಲೆ ಕಿಚ್ಚ.
ಹಾ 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 ಏನ್ ಹೇಳ್ತಾಳ?
Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಏನ್ ಹೇಳತ್ರಿ? ಈ ಕಡೆ ನಿಮ್ಮ ಅವನ ಬಳಕ ಕೂತಾದ
ಈ ಕಡೆ ಅಪ್ಪನ ಬಳಗನು ಕೂತಾದ.
ಕೂತಾದ.
ಇಂಥ ಸಭದಾಗ ನೀ ಹೆಂಗ ಮಾತಾಡ್ಬೇಕಿದ? ಸಭೆ ಎಂತದ ಮಗನ?
ಎಂತ ಸಭಾತಿ ಹೆಂಗ ಮಾತಾಡಬೇಕು? ಸೂಜಿ ಬಿದ್ರು ಸಪ್ಪ ಆಗಬಾರ್ದು.
ಹೌದಿಲ್ಲ?
ಹೌದು.
ಸಾಕ್ಷಾತ ದೇವಲೋಕದೊಳಗ ಇಂದ್ರ ಸಭಾ ಕೂಡ್ದಂಗ ಈ ಕಡೆ ತಂದೆ ಬಳಗ ಈ ಕಡೆ ತಾಯಿ ಬಳಗ ಅದ.
ಹಾ
ಅವ್ರೇನು ಸ್ವಲ್ಪ ಜನ ಇದ್ರು ಕೂಡ ಅವ್ರು ಎಷ್ಟು ಚಂದ ಬಹಳ ಪದ್ಧತಿ ಸಾಕ್ಷಾತ ಗುಡಿಯಾನ ದೇವತೆಗಳು ಕೂತಂಗಾಗ್ಯದ.
ಹೌದು ಹೌದು. ಗುಡ್ಯಾನ್ ದೇವ್ರ ಹೆಂಗ?
ಹೌದು. ಎಷ್ಟು ಶಾಂತ ನೋಡು. ಗುಡ್ಡಾಪುರದ ಅಣ್ಣಮ್ಮ, ಚಿಂಚಲಿ ಮಾಯಮ್ಮ, ಚಿತ್ತಾಪುರ ಎಲ್ಲಮ್ಮ, ಸಿರಸಂಗಿ ಕಾಳಮ್ಮ, ಗತ್ತರಿಗೆ ಭಾಗಮ್ಮ ಕೂತಂಗ ನಮ್ಮ ಅವ್ರೇರು ಶಾಂತ ಒಂದ ಗರ್ಭಗುಡಿಯಾಗ ದೇವತೆಗಳು ಹೆಂಗ ಕೂತಿರ್ತಾರ ಹಂಗ ಅಷ್ಟ ಪದ್ದಾಸರಿ ಕೂತಾರ.
ಹೌದು ಹೌದು.
ನೀ ಮಗನ ಇಟ್ಟು ಧಾನ್ಲಿ ಮಾಡಿ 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 ಒಯ್ದು ನನಗೆ ಅಡ್ಡಾಡಿ ಸಿಗಸಲಕತ್ತೀವಿ ನೀ.
ಏನ್ ಹೇಳಕತ್ತಿ? ನಮ್ಮ ಅಪ್ಪನ ವರ್ಣ ಮಾಡಲಗಿ ಬರೇ ನಮ್ಮ ಅಪ್ಪ ಹಂಗ ಕೂತಾನ ಹಿಂಗ್ ಕೂತಾನ ಹಿಂಗ್ ಕೂತಾನ ಹಂಗ ಕೂತಾನ ನಿಮ್ಮ ಅವ್ನ ವರ್ಣ ಮಾಡಕತ್ತಿ. ಹೇಮರೆಡ್ಡಿ ಮಲ್ಲಮ್ಮ ಗತ್ರಿಗೆ ಬಾಗಮ್ಮ ತುಳಜಾಪುರ ಅಂಬಾ ಭವಾನಿ ತಿಳಿ ತುಂಬ ಸೆರಗ ಹಣಿ ತುಂಬ ಕುಂಕ ಮಚ್ಕೊಂಡು ಹ್ಯಾಂಗ ಕೂತಾರ ನೀ ಹೇಳ್ತಿ.
ಹೌದು.
ಗುಡ್ಡಪ್ಪುರದ ಹಣ ತಂಡ ಐತದ ಏನು? ನೋಡಿ ನಮ್ಮ ಅಕ್ಕ ಹೆಂಗ್ ಕೂತಾಳ ಚಿಗವ. ಮತ್ತ ತುಳಜಾಪುರ ಅಂಬಾ ಭವಾನಿ ಚಸ್ಮಾ ಹಾಕ್ತಾಳ ಏನು?
ಅಲ್ಲೋ ಏ
ನೋಡ ನಾಯಿ ಹಾಕ್ಯಾಳ.
ನಿನಗೆ ಹೇಳೋದಲ್ಲ ಅವನ ಮಾತಿಗೆ ನೀವೆಲ್ಲ ನಗ್ತೀರಿ ನನ್ನ ಆತ್ಮೀಯ ಬಂಧುಗಳೇ.
ಅವನು ಅಳ್ಬೇಕೇನು?
ಹಂಗಲ್ಲ, ಜಗತ್ತಿನ್ಯಾಗ ನೀ ಯಾರಿಗಾರ ನಿಂದೆ ಆಡ ಮಗಳ, ಕರೆ ಹಡದ ತಾಯಿಗೆ ನಿಂದೆ ಆಡಬಡತ್ತಿನ.
ಹೌದು ಹೌದು.
ತಾಯನಂತಕ್ಕೆ ಬಹಳ ಹೆಚ್ಚಿನ ಕದಾಳ.
ಹುಚ್ಚದಿರ್ಗೌಡ್ರು ಹುಚ್ಚ.
ಇದ್ರಾಗನು ತಾಯಿ ದೊಡ್ಡ ಕದಾಳ ಉತ್ತಮ.
ಹಾ ಹಾ ಕರೆ ಆಣಿ ಮಾಡಿ ಕೇಳ್ರಿ ನಿಮ್ಮ ಅವ್ರಿಗೆ.
ಹೌದು.
ಈ ಕಡೆ ನಮ್ಮ ಅಪ್ಪದೇವ್ರು ಕೂತಾರ.
ಹಾ ಹಾ ಹೌದು.
ಹಾ 21 ವರ್ಷ ಆಗುತ್ತಾನ ನಿಮ್ಮವ್ವ.
21 ವರ್ಷ ಆಗುತ್ತಾನ.
21 ವರ್ಷ ಮುಗಿತತ್ತ ತಿಳ್ಕೊ.
ಹಾ
ಯಾವ ವಯಸ್ಸಾಗ್ಯದ ಲಗ್ನ ಮಾಡ ಮೋಸಿ. ನಾನು ಹೆಂಡತಿ ಬಂದ್ರ ಮನಿಗೆ ಅಂದ್ರ ಮುಗಿತು. ನಿಮ್ಮವ್ವ ಯಾರು ನಾವ್ ಯಾರು?
ಅಂದ್ರ ಅವು ನಿನಗೇನು ಸಂಬಂಧ ಇಲ್ಲ.
ತಾಯಿ ಹೆಸರು ತೆಗೆದು ಅಂದ್ರೆ ಹಂಗ ಹಿಡಿದು ಅಳ್ಳತ್ತಿತ್ತಾರ ಬಾಕ್ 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 ಉರಿತದ ಹಟ್ಟಿ.
ಅಲ್ಲ, ಹೆಂಡತಿಯಿಂದ ನಿನಗೆ ಲಾಭ ಏನಾದತ್ತಿನ?
ಹೇಳ್ತೀನಿಂತ ಬಹಳ ಲಾಭ ಅದಾರಿ ಸರ.
ಹೌದು. ಏನದವ?
ಈ ಸದ್ದ ಹಾಡ್ಕಿ ಬಂದೇವಿ, ಚುರ್ಮುರ್ ಹಾರ್ಸ್ಯಾರ, ಹೂ ಹಾರ್ಸ್ಯಾರ, ಭಂಡಾರ ಹಚ್ಚಾರ, ಏನ್ ನಾನಾ ತರ ಮಾಡ್ಯಾರ ಇಲ್ಲಿ.
ಬಂದೆವು. ಹೌದು. ಹಾರ್ಸ್ಯಾರಲ್ಲ, ಹಚ್ಚಾರ. ಹೌದು.
ಇವು ಅರ್ಬಿ ಒಗದಾಕೋರ್ ಯಾರು? ನಮ್ಮ ಹೆಣ್ಮಕ್ಳು.
ಹೌದು.
ಚಾ ಕುಡ್ಸೋರ್ ಯಾರು? ನಮ್ಮ ಹೆಣ್ಮಕ್ಳು.
ಹೌದು.
ಊಟ ಮಾಡ್ಸೋರ್ ಯಾರು? ನಮ್ಮ ಹೆಣ್ಮಕ್ಳು.
ಹೌದು.
ಜಳಕ ಮಾಡ್ಸೋರ್ ಯಾರು? ನಮ್ಮ ಹೆಣ್ಮಕ್ಳು.
ಏಯ್.
ಏ ಜಳಕ ಒಂದ್ ನಾ ಮಾಡ್ತೀನಿ.
ಹಾ.
ಬಾಯಿನ ಎಲ್ಲ ನಾನು ಹೇಳ್ತಿ ಮಾಡ್ತಾಳ. ತಾಯಿ ಕೈಲಿ ಏನು ನಿಗರಿ ನಿಂತಾಳ, ಅದಕ್ಕೆ ಎತ್ಕೊಂಡ್ ಕೂತಾಳ ನೋಡು. ಮುಗ್ದದ.
ಇಟ್ಟೆ ತಮ್ಮ, ಹಂಗಲ್ಲ, ಗೊತ್ತಿಲ್ಲದೆ ಹುಚ್ಚ ನಮ್ಮನಿ ಮಾತಾಡಬೇಡ.
ಹಾ. ಓ ಗಪ್ರಿ ಅವ ಸಿಗವ ಗಪ್ರಿ ಬಾಯ ಮಣ್ಣು. ಏನಾಗ್ಯದ್ರಿ ಸರ?
ಇಲ್ಲಿ ಹೇಳಕತ್ತಿದೀನಿ, ಹೆಂಡತಿ ಬಹಳ ಚಲೋ ಅದಾಳ, ಊಟ ಮಾಡಿಸ್ತಾಳ, ಹೊರಗ ನಿನಗ ಟಾಟಾನು ಮಾಡ್ತಾಳ, ಹೌದಿಲ್ಲ?
ಹೌದು. ಹೌದು. ಹೌದು.
ಅದಕ್ಕೆ ಇರ್ಲಿ ತಮ್ಮ, ಜಗತ್ತಿನಾಗ ತಾಯನಂತಕ್ಕಿ ಬಹಳ ದೊಡ್ಡಕ್ಕಿದಾಳ.
ಹೌದು. ಹೌದು.
ತಾಯಿ ಪಾತ್ರ ಯಾರಿಗೂ ಕೊಡ್ಲಿಕ್ಕೆ ಆಗೋದಿಲ್ಲ, ತಾಯಿ ಪ್ರೀತಿನೂ ಯಾರಿಗೂ ನೀಡ್ಲಿಕ್ಕೆ ಆಗೋದಿಲ್ಲ, ಹೌದಿಲ್ಲ?
ಹೌದು. ಹೌದು. ಹೌದು.
ಅದಕ್ಕೆ ಬಸವಣ್ಣ ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ಈಗಾಗಲೇ ನಮ್ಮ ಸರಜೋಡಿ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಒಂದು ಪ್ರಶ್ನೆ ಕೇಳ್ಯಾರ.
ಹೌದು. ಏನ್ ಕೇಳ್ಯಾರಿಪ್ಪ ಪ್ರಶ್ನೆ?
ಯಾವ ವಾರತಿ ನಿಂಬಾಳ ಗುಡದಾಗ
ಹೌದು.
ಮಾಳಿಂಗರಾಯಗನು ಪೂಜೆ ಆಗ್ತದ, ಎಷ್ಟೋ ದೇವರಿಗೂ ಪೂಜೆ ಆಗ್ತಾವ.
ಹೌದು.
ಈಗ ಸದ್ಯಕ್ಕೆ ಅದಕ್ಕ ಹುಲಿಗುಡ್ಡ ಅಂತ ಕರೀತಾರ.
ಹೌದು.
ಎದಕ್ಕ?
ನಿಂಬೆ
ನಿಂಬಾಳ ಗುಡ್ಡಕ್ಕೆ ಹುಲಿಗುಡ್ಡ ಅಂತ ಕರೀತಾರ.
ಹೌದು. ಅದೇ ತರ.
ಹಂಗೆ ಇನ್ನೊಂದು ಗುಡ್ಡ ಅದ, ಅಲ್ಲಿ ಮಾಳಿಂಗರಾಯನು ಅದಾನ, ಮತ್ತ ಕೆಲವೊಂದಿಟ್ಟು ದೇವರು ಅದಾವ, ಆ ದೇವರುಗಳಿಗೂ ಪೂಜೆ ಆಗ್ತದ.
ಹೌದು. ಹೌದು. ಹೌದು.
ಆ ಗುಡ್ಡ ಯಾವುದು, ಎಲ್ಲಿ ಅದ, ಮತ್ತ ಅಲ್ಲಿ ಇರ್ತಕ್ಕಂಥ ದೇವರುಗಳು ಯಾವ್ಯಾವ?
ಹೌದು. ನೇರವಾಗಿ ಪ್ರಶ್ನೆ ಕೇಳ್ಯಾರ.
ನೇರವಾಗಿ ಒಂದು ಬಹಳ ಚಂದ ಪ್ರಶ್ನೆ ಕೇಳ್ಯಾರ.
ಹೌದು.
ಇದು ನಮಗ ತಿಳಿದ ಮಟ್ಟಿಗೆ
ನಮ್ಮ ಗುರು ಬುದ್ಧಿ ಕೊಟ್ಟಟ್ಟು.
ಯಾವ ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕ, ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕ ಕಪ್ಪತ್ತು ಗುಡ್ಡದೊಳಗ ಮಾಳಿಂಗರಾಯನು ಅದಾನ, ರೇವಣ ಸಿದ್ನು ಅದಾನ, ಕರಿಸಿದ್ನು ಅದಾನ, ಮತ್ತ ಮರುಳು ಸಿದ್ನು ಅದಾನ.
ಹೌದು. ಅದಾನ.
ಈ ಒಟ್ಟು ನಾಲ್ಕು ದೇವರಿಗೆ ಗದಗ ಜಿಲ್ಲಾ ಮುಂಡರಗಿ ತಾಲೂಕ ಕಪ್ಪತ್ತು ಗುಡ್ಡದಾಗ ಪೂಜೆ ಆಗ್ತದ ಅನ್ನುವಂತ ಮಾತ ನಿಮ್ಮ ಪ್ರಶ್ನೆಕ ನಮ್ಮ ಉತ್ತರ ಹಿಂಗಾದ್ರಿ ಗುರುಗಳ.
ಹೌದು. ಹೌದು.
ಯಾಕಪ್ಪ ಅಂತಂದ್ರ ಇದು ಏನೋ ಸರಿ ಇತ್ತು ಸರಿ ಅನ್ರಿ, ತಪ್ಪಿತ್ರಪ್ಪ ಅಂದ್ರ ನಿಮ್ಮ ಪ್ರಶ್ನೆಕ ನೀವು ಉತ್ತರ ಹೇಳ್ಬೋದು.
ತಪ್ಪಿತ್ತಂದ್ರ ನೀವೇ. ಹೌದು.
ಇದಕ್ಕೆ ಏನು ಅಭ್ಯಂತರ ನಮ್ಮದು ಇಲ್ಲ.
ಇಲ್ಲ. ಹೌದು.
ಅದಕ್ಕ ಇನ್ನ
ಏನ್ರಿ ಗೌಡ್ರ?
ಅವರು ಕೇಳ್ಯಾರ ತಮ್ಮ, ನೀನು ಒಂದು ಕೇಳಂದ್ರ ಕೇಳೋನು, ಏ ಬ್ಯಾಡ ಸುಮ್ಮ ಹಿಂಗೆ ಹಾಡಂದ್ರ ಸುಮ್ಮ ಹಿಂಗೆ ಹಾಡ್ಕೊತ ಹೋಗೋದು.
ಏ ಕೇಳ್ರಿ ಗೌಡ್ರ, ಕಲ್ಲಕ್ಕ ದೋಸೆ ಕೊಟ್ಟಾಳ ಮಲ್ಲಕ್ಕೊಂದು ಇಡ್ಲಿ ಕೂಡ್ಲಿ.
ಏಯ್ ನೀ ಹೇಳ್ದಂಗಲ್ಲ, ಜನ ಹೇಳ್ಬೇಕಲ್ಲ.
ಯಾಕ್ರಿ ಹೇಳಮ್ಮ ಬ್ಯಾಡ್ರಿ? ಒಂದ್ ಟಾಳಿ ಮಾಡ್ರಿ ಮತ್ತೆ ಟಾಳಿ. ಹಾ, ನೀ ಹಿಂಗ ಹೊಡೆದ್ರ ನಾನು. ಹೌದು, ಏನ್ ಅಡ್ಡಿಲ್ಲ.
ಹಾ, ಇರ್ಲಿ.
ಕೇಳು.
ನಮ್ಮ ಪ್ರಶ್ನೆ ಹೆಂಗ ನಮ್ಮ ಸರಿಜೋಡಿ ಕಲಾವಿದರಿಗೆ ಅಂದ್ರ,
ಹೆಂಗ್ರಿಪ್ಪ?
ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಒಂದ ಗುರು ಭೀರಣ ದೇವರನ್ನ ಕೂಡು ಕಾಲಕ್ಕ
ಹೌದು.
ಡೋಣೋಜಿ ಹೆಗ್ಗೇರಿ ಕೆರೆ ಒಳಗ ಜಿಗದ.
ಹಲೋ.
ಜಿಗದು ಗುರುವಿನ ಕರ್ಕೊಂಡೇ ಮ್ಯಾಗ ಬಂದ. ಯಾರೋ?
ಹೌದು.
ನನ್ನಪ್ಪ ಸಿದ್ಧ ಮಾಳಿಂಗರಾಯ ಡೋಣೋಜಿ ಹೆಗ್ಗೇರಿ ಕೆರೆಯಾಗ ಜಿಗದು ಗುರುವಿನ ಕರ್ಕೊಂಡೆ ಹ್ಯಾಂಗ ಮ್ಯಾಗ ಬಂದ ನೋಡು, ಹಂಗೆ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಒಂದು ತವಲಿ ನೀರಾಗ ಜಿಗದಾನ.
ಹೌದು.
ಜಿಗದು ನಾಗರ ಹೆಡಿ ಮ್ಯಾಗ ಕೂತು ಎದ್ದು ಹೊರಗೆ ಬಂದಾನ. ಅದು ಯಾವ ಜಾಗದಾಗ ಬಂದಾನ, ಯಾವ ಊರಾಗ ಬಂದಾನ?
ಹೌದು, ಹೇಳ್ತಾರ ಹೇಳ್ತಾರ.
ಹೆಂಗ ಒಂದು ನಮ್ಮದು ಪ್ರಶ್ನೆ ಸಿದ್ಧಾಟಿಗೆ ಒಳಗದ.
ಹೌದು.
ಇನ್ನ ಯಾಕಂದ್ರ ಬಸಣ್ಣ ಹೆಚ್ಚಿಗೆ ಏನು ಮಾತಾಡಲಾರ್ದಾನೆ
ಯಾಕ್ರಿ ಗೌಡ್ರ ಹೆಚ್ಚಿಗೆ ಮಾತಾಡಬೇಡ, ಶಾಟಕಟ್ಟು ಮಾತಾಡ ಒಂದು ಛತ್ರಿ ಮುತ್ತನ ಮೇಲ.
ಛತ್ರಿ ಮುತ್ತೆ ನಮಗ.
ಅವ ಹೆಂಗ ನೋಡ್ರಿ ಗೌಡ್ರ, ಇಲ್ಲಿ ನಿಮ್ಮ ಅವ್ವದೇವ್ರು ಕೂತಾರಿ ಈ ಕಡೆ, ಇಲ್ಲಿ ನಮ್ಮ ಅಪ್ಪದೇವ್ರು ಕೂತಾರ.
ಹಾ ಹೇಳು. ಎಲ್ಲಿ? ಹೌದು, ಕೂತಾರ.
ಹೇಳೇ ಬ್ಯಾಡ್ರಿ, ಮತ್ತೆ ಹೇಳಂದ್ರೆ ಹೇಳ್ತೀನಿ, ಬ್ಯಾಡ ಬಿಡ್ತೀನಿ. ಹೇಳಾಗ ನೀ ನನ್ ದೇವ್ರ ಅಡ್ಮುಟ್ಟಾದ್ರಿ, ಇದು ಅಡ್ಮುಟ್ಟ ದೇವ್ರು ಬರ್ತದೆ. ಹೋ, ದೇವ್ರು ಬಂದಾಗ ನೀವು ಯಾರ ಸರಿ ಅಂದ್ರೆ ದೇವ್ರ ಅಲಗ ತೊಗೊಂಡ್ ತಾನೇ ಹೊಡ್ಕೊತದ. ಹಾ, ಅಡ್ಮುಟ್ಟಿದ್ದಾಗ ಹೇಳಿ ಬರ್ಬೇಡ್ರಿ ಗೌಡ್ರ.
ಹಾ ಹಾ
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಇದು ಹಿಡಿ ಮೈಕ.
ಏನು ಹೇಳು. ಹಲೋ.
ಗೌಡ್ರ
ಹಾ
ಬರೋಬರ. ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಅಲಗ್ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದಲ್ಲೇ ಹೊಡ್ಕೋತಾರಿ.
ಹೌದು ಹೌದು ಹೌದು.
ಹೌದ್ರ? ಹೆಣ್ಣು ಮಕ್ಕಳಿಗೆ ಇತ್ತಿತ್ತಲಾಗ ಈ ಕಡೆ ಈ ಕಡೆ ಹೆಣ್ಣು ಮಕ್ಕಳಿಗೆ ದೇವ್ರು ಬತ್ತಂದ್ರ ತಲೆ ಮೇಲಿರ್ತಕ್ಕಂಥ ಸೆರಗ ತೆಗೆದು, ತಲೆ ಮೇಲಿರ್ತಕ್ಕಂಥ ಸೆರಗ ತೆಗೆದು ಸುತ್ತಕ್ಕೆ ಸುತ್ತಿ, ತಲೆಯಾಗಿರ್ತಕ್ಕಂಥ ಜಡಿ ಬಿಚ್ಚಿ ಏನ್ ಹೇಳ್ತಾರ?
ಈ ಕಡೆ ಈ ಕಡೆ. ಹೌದು, ತೆಗೆದು. ಹೌದು ಹೌದು ಹೌದು. ಏನ್ ಹೇಳ್ತಾರ? ಹಗರ ಹಗರ ಹಗರ್ ಹಗರ್ ಹೇಳ್ತಾಯಿ. ಹಗರ್ ಹಗರ್ ಹಗರ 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 ಹಗರ. ಕುದುರೆಗೆ ತ್ರಾಸ ಮಾಡ.
ಏ ಮಗನ, ಏ ಮಗನ, ಮಗನ ಟೇಬಲ್ ಹತ್ತಾಗ್ಯದಲೇ ಮಗನ.
ಯಾವ ಕುದುರೆಗೆ ಹಿಂದೆ ಕೇಳಿದೆ ತಾಯಿ, ಮುಂದಕ್ಕೆ ಬನ್ನಿ. ಟೇಬಲ್ ಹತ್ತಿಗೆ ಅದ ತಾಯಿ. ಇರ್ಲಿ, ಕುದುರೆಗೆ ತ್ರಾಸ ಮಾಡಬೇಡವ. ಹಗರ್ ಹಗರ್ ದೇವರಿಗೆ ಭಂಡಾರ ಹಚ್ಚದ್ರ.
ಮಗನ
ಹಾ
ಮೈ ಉಗ್ರು ತುಂಬಲಕತ್ತಲಿ.
ಹಾ ಹಗರ್ ಹಗರ್ ಯವ ಯಾವ ಬಂದಳ ಮತ್ತ ತಾಯಿ. ಹಗರ್ ಏನ್ ಹೇಳೋದ ಬಡ ಬಡ ಹೇಳ್ಬಿಡ್ತಾಯಿ. ಮಳಿ ಅಂತ ಆನಂದ ಕೊಟ್ಟಿದಿ.
ಏ ಮಗನ, ಮುಗಲ ಮಾಡ ಮುಗಲ ಮಾಡಿ ನೋಡಿದ್ರೆ ಮಳಿ ಹತ್ತದ ಮಗನ.
ಹಾ ಹಾ ಮಳಿ ಆಗುದೇ ಬೇಡವ.
ನಾ ಬೇಕಂತ ಇವತ್ತು ಮಳಿ ಕೊಟ್ಟಿಲ್ಲಿ
ಹೌದೌದೌದೌದು. ಹೇಳ ತಾಯಿ ಹೇಳು.
ಮಗನ.
ಹಾ ಹಾ
ನಾ ಯಾರು ಇರೋತ್ತ ತಿಳಿದ, ನಾ ಪಾಣಿನ ಬಡ್ಡಿ ಹುಡ್ಕೊಂಡು ಊರ್ ಹೊರಗೆ ಕೂತೀನಿ ಮಗನ.
ಯಾರು ಯಾರವ? ಹಂಗಾದ್ರೆ ಏನ್ ಮಾಡ್ಬೇಕು ತಾಯಿ?
ನಾ ಊರ ಬರ್ಬೇಕಾದ್ರ,
ಬರ್ಬೇಕಾದ್ರ ಹಗರ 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 ಹಗರವ್ವ
ನಾ ಊರ ಬರ್ಬೇಕಾದ್ರ ಹಲ್ಲಿಗೆ ಕೊಂಬ ಹಚ್ಚಿ ಸನಾದರ್ ಕರ್ಕೊಂಡು ಊರ ತಂದ್ರ ಮಗನ ಸುಖಲೇ ಸುಖಲೇ.
ಬರ್ಬೇಕಾದ್ರ. ಹೌದ್. ಹಾ ಹಾ ಮಾಡು ತಾಯಿ ಮಾಡು.
ಮಾಡ್ತಿ ಕರೆ ಗಚ್ಚಿ ಮಗನ ಇಟ್ಟತನ ಊರು ಮಾತಾಯ್ತು, ಇದು ಮನಿ ಮಾತು.
ಹೌದು. ಏ ಗಚ್ಚಿ ಮಾತೇವ ಮಾಡೋಣ. ಹಾ ಹಾ. ಈ ಊರ್ ಮಾತ, ಇದು ಮನಿ ಮಾತ.
ಮತ್ತ ಮನಿ ಮಾತನ್ನ ಯಾರೇ ಸಿಟಿ ಬಂದಿರಿ.
ಹಾ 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 ಹಾ.
ಈ ನಾರಾಯಣ ಸೂರ್ ಒಳಗ ಹೊತ್ತುಸ್ಕೋ, ನಾರಾಯಣ ಸೂರ್ ಒಳಗ ಈ ಊರ್ ಗೌಡಗ ಒಬ್ಬನಿಗೆ ಇಬ್ರು ಹೆಂಡ್ರ ಇರ್ತಾರೆ.
ಏಯ್ ನಾಗರ ಸೂರ್ದಾಗ. ಹಾ ಹಾ ಹಾ
ಮತ್ತ ಒಬ್ಬನಿಗೆ ಗೌಡ್ರನ್ನ ಯಾರೇ ಬಂದಿರಪ್ಪೋ
ಹಾ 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 ಹಾ.
ಏ ಮಗನ ಇಲ್ಲೇ ಕೇಳ್ತೆ ಅಂತೇಳಿ ಒಬ್ಬನಿಗೆ ಇಬ್ರು ಹೆಂಡ್ರ ಇರ್ತಾರ.
ಹೌದು. ಹಾ ಹಾ.
ಮೊದಲಿನ ಆಕಿಗೆ ದೇವ್ರ ಬತ್ತು, ಈಕೆ ಮಂದ್ಯ ಕಿಚ್ಚಿನ ಕಿಚ್ಚು ತೀರ್ಸೋಬೇಕಂದಳು ಮೋಸಿ ಗಂಡನ ಮೇಲೆ ಕಿಚ್ಚ.
ಹೌದು. ಹಾ ಹಾ ಹಾ. ಏನ್ ಹೇಳ್ತಾಳ? ಹಗರ್ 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 ಹೇಳವ ಹಗರ್.
ಏ ಮಗನ ಆ ಕಮಿಟಿ ಮಗ ಎಲ್ಲ ಗೌಡ
ಹಾ ಹೇಳು. ಬರ್ತಾನ ಬರ್ತಾನ ಬರ್ತಾನ.
ಬಂದಾನ ಮಗ ಗೌಡ ಎಲ್ಲನಲ್ಲವ ಹಿಡಿ ಕಾಲು ಪಟ್ಟನೆ
ಹಾ ಬಂದಾನ ಹೇಳವ. ಇಲ್ಲ ಹೇಳು. ಹಾ ಏನಿದು?
ಅಂದಳು.
ಹಾ
ಯಾಕಾಗಲಕ್ಕ ತಾಯಿ ಹೇಳ್ತಾಯಿ ಹೇಳ್ತಾಯಿ ಅಂದ.
ಹೌದು.
ಏನ್ ಹೇಳ ಏ ಮಗನ?
ಏನ್ ಹೇಳ್ತ ಹೇಳವ? ಹಗರ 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 ಹಗರ.
ಏ ಮಗನ ಭಂಡಾರ ಚಲೇ ದೇವ್ರು ಹೋಗ್ತದ.
ಹಾ ಏನೋ ಎಲ್ಲಿ ಹೋದ ದೇವ್ರು ಬಂದ್ ಬಂದ್ ಒಂದ್ 2 ಕಿಲೋ ಬಂಡಾರ ಹಾಯಿ ಮಾಡಿದೆ ನಾವು ದೇವ್ರಿಗೆ.
ಏ ಮಗನ ಇಟ್ಟತನ ಊರ್ ಮಾತಾಗ್ಯದ, ಇದು ಮನಿ ಮಾತ ಚಿತ್ತಿಟ್ಟು ಕೇಳಲೆ.
ಹಾ ಹೇಳವ ಹೇಳು. ಹಾ ಹೇಳ್ತಾ ಇನ್ನ. ಹಾ ಹಗರ ಬರ್ಲಿವ.
ಈ ಮಾಯ್ಕಿ ನಾವ್ ಎಲ್ಲ ಮಗನ
ಇಲ್ಲೇ ಇಲ್ಲೇ ಇದ್ರ ಹಗರ ಹಗರ ಬರ್ಲಿ ತಾಯಿ.
ಮಗನ ಅಲ್ಲಿ ಕಡಿ ಇಲ್ಲಿ ಕಡಿ.
ಹಾ ಎಲ್ಲಿ ಕಡಿ?
ಏಯ್ ಮಗನ ಹೊಟ್ಯಾಗ ಗಂಟೆ ಗುದುಮುರ್ಗಿರ್ತದಲ್ಲೇ ಮಗನ.
ಹಾ ಹಾ. ಇಲ್ಲೇ ನಾಗರ ಚಲೋ ಡಾಕ್ಟರ್ ತೋರಿಸಂತ ತಾಯಿ, ಆಪರೇಷನ್ ಮಾಡಿ ತೆಗಿತಾರ ಅದಕ್ಕ.
ಇದು ದವಾಖಾನೆಗೆ ಹೋದ್ರ ಆರಾಮಾಗಲ್ಲ.
ಹಾ ಹಾ. ಮತ್ತೆ ಎಲ್ಲಿ ಹೋದ್ರ ಆರಾಮ ಆಗ್ತದೇವ? ಹಗರ ಕುದುರೆಗೆ ತ್ರಾಸ ಮಾಡಬೇಡ ತಾಯಿ, ಹಗರ್ ಹೇಳ ಹಗರ್ ಹೇಳ.
ಒಂದು ನಂಬಿಕೆ ಇದ್ರೆ ಹರಿಲಿ.
ಇಲ್ಲ ಸಿಗಲ್ಲ, ಇಲ್ಲಿ ಹೊಡಿತಾರ ನಿಂಬಿಕೆ ಕೈಲೇನೆ.
ಏ ಮಗನ ಹೊಟ್ಟೆನ ಗಂಟೆ ಕಮ್ಮಿ ಆಗ್ಬೇಕಾದ್ರೆ ಇದು ಮನಿ ಗಂಟಲೇಪ್ಪ.
ಹಾ ಹಾ ಹೇಳವ. ಆಗ್ಬೇಕಾದ್ರ. ಹಾ ಹೇಳು.
ಹೇಳಿ ಚಿತ್ತಿಟ್ಟು ಕೇಳಿ ಮಗನ ಅಲ್ಲಿ ಕಡಿ ಇಲ್ಲಿ ಕಡಿ ಯಪ್ಪ ಮಗನ ಚಿತ್ತಿಟ್ಟು ಕೇಳು.
ಹಾ ಹೇಳು ಹೇಳು ಹೇಳವ. ಹಾ ಹಾ. ಎಲ್ಲರ ಕಡಿಬೇಕು? ಹಾ ಹಾ. ಹೇಳು ಹೇಳು.
ಹೊಸ ಕುದುರೆ ಬಂದದ, ನಾನು ಹಳಿ ಕುದುರೆ ಕಡೆ ಹೈದು ಬಿಟ್ಟೆ ಅಲ್ಲೇ ಗೌಡ. ಒಬ್ರಿಗೆ ತಿಳಿತು, ಒಬ್ರಿಗೆ ತಿಳಿಲಿಲ್ಲ.
ನನಗೆ ತಿಳಿದಿಲ್ಲ.
ಹೊಸ ಕುದುರೆ ಅಂದ್ರೆ ಏನು, ಹಳಿ ಕುದುರೆ ಅಂದ್ರೆ ಏನು?
ಹೌದು.
ಹೊಸ ಹೆಂಡತಿ ಬಂದಳ, ನಾನು ಹಳಿ ಹೆಂಡತಿ ಕಡೆ ಹಾಯ್ದು ಬಿಟ್ಟೆ. ಆಯ್ತು ಹೋಯ್ತ್ರಿ ದೇವ್ರ ಹೋಯ್ತ್ರಿ.
ಸಾಕವಾ? ಒಂದ ಉತ್ತಮ ರೀತಿಯಿಂದ ನಕ್ಕಿರಿ.
ಇನ್ನು ಹೋರಿ
ಆ ಬಸಣ್ಣ ಅಣ್ಣಗಳು ಬರೀ ಜಾನಪದ ಹಾಡು ಜಾನಪದ ಹಾಡಲಕತ್ತಾರ.
ಹೋರಿ ಗೌಡ್ರ ಟ್ರೆಂಡಿಂಗ್ದಾಗಿದ್ದಿ ಹೊಸ ಹೊಸ.